ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ಪಂಚಮ ಚಾತುರ್ಮಾಸ್ಯ ಇದರ ಶುಭ ಸಂದರ್ಭದಲ್ಲಿ ಮೊತ್ತ ಮೊದಲಾಗಿ ಸ್ಥಳದಲ್ಲಿ ನೆಲೆಯಾದಂತಹ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿಯ ಪಾದಕ್ಕೆ ನಮಸ್ಕರಿಸುತ್ತಾ, ಹಾಗೆ ಬ್ರಹ್ಮೈಕ್ಯರಾದ ಶ್ರೀ ಶ್ರೀ ಕೇಶವಾನಂದ ಭಾರತಿ ಶ್ರೀಪಾದಂಗಳವರ ದಿವ್ಯ ಆತ್ಮಕ್ಕೆ ಶಿರಸಾಷ್ಟಾಂಗ ನಮಿಸುತ್ತಾ, ಗುರುಗಳಾದಂತಹ ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರ ಪಾದ ಪಲ್ಲವಂಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇಂದಿನ ದಿನ ಪಂಚಮ ಚಾತುರ್ಮಾಸ್ಯದ ಅಂಗವಾಗಿ ನಡೆಯುವಂತಹ ಯಕ್ಷಗಾನ ತಾಳಮದ್ದಳೆ ದಶಾಹ ಇದರ 9ನೇ ದಿನದಲ್ಲಿ ನಾವಿದ್ದೇವೆ. ಹಾಗೆಯೇ ಈ ದಿನದ ತಾಳಮದ್ದಳೆಯ ಪ್ರಸಂಗ ಭೃಗು ಶಾಪ. 9ನೇ ದಿನದ ಇಂದಿನ ಈ ಕಾರ್ಯಕ್ರಮದ ಪ್ರಸಂಗ ಭೃಗು ಶಾಪ. ಇದರಲ್ಲಿ ಹಿಮ್ಮೇಳದಲ್ಲಿ ಸಹಕರಿಸುವುದಕ್ಕಿದ್ದಾರೆ ಭಾಗವತರಾಗಿ ಶ್ರೀ ಗಿರೀಶ್ ಕಕ್ಕೆಪದವು ಹಾಗೂ ಶ್ರೀ ಮಹೇಶ್ ಕನ್ಯಾಡಿ. ಈ ಇಬ್ಬರು ಯುವ ಭಾಗವತರು ಇಂದು ತಮ್ಮ ಗಾನಸುಧೆಯನ್ನು ಹರಿಸುವುದಕ್ಕಿದ್ದಾರೆ. ಗಿರೀಶ್ ರೈ ಕಕ್ಕೆಪದವು ವೃತ್ತಿಪರ ಮೇಳಗಳಲ್ಲಿ ಬಹಳಷ್ಟು ಕಾಲ ವ್ಯವಸಾಯವನ್ನು ಮಾಡಿ ಇದೀಗ ಪ್ರಸ್ತುತವಾಗಿ ಬಪ್ಪನಾಡು ಮೇಳದಲ್ಲಿ ವ್ಯವಸಾಯವನ್ನು ಮಾಡುವುದಕ್ಕಿದ್ದಾರೆ. ಹಾಗೆಯೇ ಮಹೇಶ್ ಕನ್ಯಾಡಿ ಅವರು ಹವ್ಯಾಸಿ ಭಾಗವತರಾಗಿದ್ದುಕೊಂಡು ತಮ್ಮ ವೃತ್ತಿಯನ್ನು ಕೂಡ ಬೇರೆ ಕ್ಷೇತ್ರದಲ್ಲಿ ಮಾಡುತ್ತಾ ಯಕ್ಷಗಾನ ಕ್ಷೇತ್ರದಲ್ಲಿ ಪುತ್ತಿಗೆ ರಘುರಾಮ ಹೊಳ್ಳರ ಶೈಲಿಯನ್ನು ಬಹುವಾಗಿ ಅನುಸರಿಸುತ್ತಾ ಅನುಕರಿಸುತ್ತಾ ಪ್ರೇಕ್ಷಕರಿಗೆ ಬಹಳಷ್ಟು ಸುಶ್ರಾವ್ಯವಾದಂತಹ ತಮ್ಮ ಕಾಂಠ ಮಾಧುರ್ಯದಿಂದ ಉಣಬಡಿಸುತ್ತಿರುವಂತಹ ಭಾಗವತ ದ್ವಯರು. ಮೊದಲಾಗಿ ಗಿರೀಶ್ ರೈ ಕಕ್ಕೆಪದವು ಇವರು ಪ್ರಸ್ತುತಪಡಿಸುವುದಕ್ಕಿದ್ದಾರೆ. ಹಾಗೆಯೇ ಮಹೇಶ್ ಕನ್ಯಾಡಿಯವರು ಮತ್ತೆ ಸೇರಿ ದ್ವಂದ್ವ ಭಾಗವತಿಕೆಯನ್ನು ಮುಂದುವರಿಸುವುದಕ್ಕಿದ್ದಾರೆ. ಇದರಲ್ಲಿ ಚೆಂಡೆ ಮದ್ದಳೆಯಲ್ಲಿ ಹಿರಿಯ ಕಲಾವಿದರಾದಂಥ ಅಡೂರು ಲಕ್ಷ್ಮೀನಾರಾಯಣ ರಾವ್ ಇವರು 10 ಹಲವಾರು ವರ್ಷಗಳ ಕಾಲ ವೃತ್ತಿ ಮೇಳದಲ್ಲಿ ತಿರುಗಾಟವನ್ನು ವ್ಯವಸಾಯವನ್ನು ಮಾಡಿ ಈ ವರ್ಷ ಮತ್ತೆ ಪುನರಪಿ ಶ್ರೀ ಧರ್ಮಸ್ಥಳ ಮೇಳಕ್ಕೆ ಮತ್ತೆ ಪಾದಾರ್ಪಣೆ ಮಾಡುವವರಿದ್ದಾರೆ. ಹಾಗೆ ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಮದ್ದಳೆಯಲ್ಲಿ ಸಹಕರಿಸುವುದಕ್ಕಿದ್ದಾರೆ ಶ್ರೀ ಲವಕುಮಾರ್ ಐಲಾ ಅವರು. ಅವರು ಕೂಡ ಬಹಳಷ್ಟು ವೃತ್ತಿ ಮೇಳಗಳಲ್ಲಿ ತಿರುಗಾಟವನ್ನು ಮಾಡಿ ಹಾಗೆ ಎಡನೀರು ಗೋಪಾಲಕೃಷ್ಣ ಕೃಪಾಪೋಷಿತ ಯಕ್ಷಗಾನ ಮಂಡಳಿಯಲ್ಲಿ ಕೂಡ ಹಲವಾರು ವರ್ಷಗಳ ಕಾಲ ತಿರುಗಾಟವನ್ನು ಮಾಡಿ ಈಗ ತಮ್ಮದೇ ಆದಂತಹ ಬೇರೆ ವ್ಯವಸಾಯವನ್ನು ಮುಂದುವರಿಸುವುದರೊಂದಿಗೆ ಯಕ್ಷಗಾನದಲ್ಲಿ ಹಿಮ್ಮೇಳವಾದಕರಾಗಿ ಸಹಕರಿಸುವುದಕ್ಕಿದ್ದಾರೆ. ಹಾಗೆ ಚಕ್ರತಾಳದಲ್ಲಿ ಇಂದು ಶ್ರೀ ರಾಜೇಂದ್ರ ಕೃಷ್ಣ ಕಕ್ಕೆಪದವು ಇವರು ಕೂಡ ಚಕ್ರತಾಳದಲ್ಲಿ 10 ಹಲವಾರು ಮೇಳಗಳಲ್ಲಿ ಕೂಡ ವ್ಯವಸಾಯವನ್ನು ಮಾಡಿ ಇದೀಗ ಇಂದು ನಮ್ಮೊಂದಿಗೆ ಸಹಕರಿಸುವುದಕ್ಕಿದ್ದಾರೆ. ಅರ್ಥಧಾರಿಗಳಾಗಿ ದೇವೇಂದ್ರನಾಗಿ ವಿದ್ವಾನ್ ಗಾನಾ ಭಟ್ ಮೈಸೂರು ಇವರು ನಿನ್ನೆ ಕೂಡ ನಮ್ಮ ಈ ತಾಳಮದ್ದಳೆ ದಶಾಹದ 8ನೇ ದಿನದಲ್ಲಿ ಭಾಗವಹಿಸಿದ್ರು. ಇಂದು ಕೂಡ ಅವರು ದೇವೇಂದ್ರನಾಗಿ ನಮ್ಮ ನಿಮ್ಮೆಲ್ಲರನ್ನು ರಂಜಿಸುವುದಕ್ಕಿದ್ದಾರೆ. ತಮಾಸುರನಾಗಿ ಶ್ರೀ ಸರ್ಪಂಗಳ ಈಶ್ವರ ಭಟ್ ಅವರು ಹಿರಿಯ ಅರ್ಥಧಾರಿಗಳು, ಹಿರಿಯ ಕಲಾವಿದರು, ಹಲವಾರು ಹವ್ಯಾಸಿ ಯಕ್ಷಗಾನ ಇದರಲ್ಲಿ ವೇಷಗಳನ್ನು ಕೂಡ ಮಾಡುತ್ತಾ 10 ಹಲವಾರು ವರ್ಷಗಳಿಂದ ಯಕ್ಷಗಾನ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಹಿರಿಯರಾದಂತಹ ಶ್ರೀಯುತರು ಸರ್ಪಂಗಳ ಈಶ್ವರ ಭಟ್ರು ಇಂದು ತಮಾಸುರನಾಗಿ. ಹಾಗೆ ಖ್ಯಾತಿ ದೇವಿಯ ಪಾತ್ರದಲ್ಲಿ ವಿದ್ವಾನ್ ಸಂಕದಗುಂಡಿ ಗಣಪತಿ ಭಟ್ ಅವರು ಸಹಕರಿಸುವುದಕ್ಕಿದ್ದಾರೆ. ಇತ್ತೀಚೆಗಿನ ಯುವ ಕಲಾವಿದರಲ್ಲಿ ತಾಳಮದ್ದಳೆ ವಾಗ್ಮಿಗಳಲ್ಲಿ ಇತ್ತೀಚೆಗಿನ ಕೆಲವು ವರ್ಷದಲ್ಲಿ ಬಹಳಷ್ಟು ಪ್ರವರ್ಧಮಾನಕ್ಕೆ ಬಂದು ಮಾತುಗಾರ ಎಂಬಂಥ ನೆಗಳತೆಗೆ ಪಾತ್ರರಾದಂಥ ವಿದ್ವಾನ್ ಸಂಕದಗುಂಡಿ ಗಣಪತಿ ಭಟ್ ಇವರು ಕೂಡ ಬಹಳಷ್ಟು ದೂರದ ಮೈಸೂರಿನಿಂದ ಇಲ್ಲಿಯವರೆಗೆ ಬಂದು ನಮ್ಮನ್ನು ಸೇರಿಕೊಂಡವರಿದ್ದಾರೆ. ಅವರಿಗೆ ಕೂಡ ಆತ್ಮೀಯವಾದಂತಹ ಸ್ವಾಗತ. ಹಾಗೆಯೇ ಭೃಗುವಾಗಿ ಶ್ರೀ ಅವಿನಾಶ್ ಶೆಟ್ಟಿ ಉಬರ್ಡ್ಕ ಇವರ ತೀರ್ಥರೂಪದಂಥ ಶ್ರೀ ಉಬರ್ಡ್ಕ ಉಮೇಶ್ ಶೆಟ್ಟರು ಧರ್ಮಸ್ಥಳ ಮೇಳದಲ್ಲಿ ಕೆಲವಾರು ದಶಕಗಳ ಕಾಲ ವ್ಯವಸಾಯವನ್ನು ಮಾಡಿ ಇದೀಗ ಕೆಲವು ವರ್ಷದಿಂದ ಅತಿಥಿ ಕಲಾವಿದರಾಗಿ ಶ್ರೀ ಹನುಮಗಿರಿ ಮೇಳದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಶ್ರೀ ಅವಿನಾಶ್ ಶೆಟ್ಟಿ ಉಬರ್ಡ್ಕ ಬೆಂಗಳೂರಿನಲ್ಲಿ ತನ್ನದ್ದಾದಂತಹ ಉದ್ಯಮವನ್ನು ಮಾಡ್ತಾ ಯಕ್ಷಗಾನ ಕ್ಷೇತ್ರದಲ್ಲಿ ಬಹಳಷ್ಟು ತಾಳಮದ್ದಳೆ ಹಾಗೂ ಯಕ್ಷಗಾನ ಬಯಲಾಟದಲ್ಲಿ ಕೂಡ ವೇಷಗಳನ್ನು ಮಾಡ್ತಾ ಪಾತ್ರಗಳನ್ನು ಮಾಡ್ತಾ ಬಹಳಷ್ಟು ಪ್ರವರ್ಧಮಾನಕ್ಕೆ ಬಂದವರು, ಬಹಳಷ್ಟು ಆತ್ಮೀಯರು ಹೌದು. ಇವರು ದೂರದ ಬೆಂಗಳೂರಿನಿಂದ ಬಂದು ಇಂದು ಈ ಕಾರ್ಯಕ್ರಮಕ್ಕೆ ಸೇರಿದವರಿದ್ದಾರೆ. ಇವರು ಭೃಗುವಿನ ಪಾತ್ರದಲ್ಲಿ ನಮ್ಮ ನಿಮ್ಮನ್ನು ರಂಜಿಸುವುದಕ್ಕಿದ್ದಾರೆ. ಹಾಗೆಯೇ ವಿಷ್ಣುವಾಗಿ ಹಿರಿಯ ಕಲಾವಿದರಂಥ ಶ್ರೀ ರಾಧಾಕೃಷ್ಣ ಕಲ್ಚಾರ್ ವಿಟ್ಲಾಯವರು 10 ಹಲವಾರು ವರ್ಷಗಳಿಂದ ಕೆಲವು ವರ್ಷಗಳ ಅನುಭವ ಇವರದ್ದು ಯಕ್ಷಗಾನ ಕ್ಷೇತ್ರದಲ್ಲಿ. ಹಿರಿಯ ಕಲಾವಿದರು ಹೌದು. ಇವರ ಅರ್ಥವನ್ನು ಕೇಳುವುದಕ್ಕೆ ಅಂತಲೇ ಬಹಳಷ್ಟು ಕಲಾ ರಸಿಕರು ಹಾಗೂ ಕಲಾಭಿಮಾನಿಗಳು ಸೇರ್ತಾರೆ. ಹಾಗೆ ಇಂದಿನ ದಿನ ಇವರು ವಿಷ್ಣುವಿನ ಪಾತ್ರದಲ್ಲಿ ನಮ್ಮ ನಿಮ್ಮೆಲ್ಲರನ್ನು ರಂಜಿಸುವುದಕ್ಕಿದ್ದಾರೆ. ಈ ಎಲ್ಲ ಕಲಾವಿದರನ್ನು ಹಾಗೂ ನೆರೆದಂತಹ ಪ್ರೇಕ್ಷಕರನ್ನು ನಾವು ಶ್ರೀಮಠದ ವತಿಯಿಂದ ಹಾಗೂ ಚಾತುರ್ಮಾಸ್ಯ ಸಮಿತಿಯ ಪರವಾಗಿ ಆತ್ಮೀಯವಾದಂತಹ ಸ್ವಾಗತ. ಹಾಗೂ ಇದನ್ನು ನಡೆಸುವುದಕ್ಕೆ ಕೀಲಾರು ಡಾಕ್ಟರ್ ಕೀಲಾರು ಗೋಪಾಲಕೃಷ್ಣಯ್ಯ ಪ್ರತಿಷ್ಠಾನ ಇದರ ಪರವಾಗಿ ಕೂಡ ಎಲ್ಲ ಕಲಾವಿದರಿಗೆ ಒಂದೇ ಮಾತಿನಲ್ಲಿ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ಇನ್ನೊಂದು ತಮ್ಮಲ್ಲಿ ನೋಡುವಂತಹ ಪ್ರೇಕ್ಷಕರು ಶ್ರೀ ಎಸ್ ವಿ ವಿಷನ್ ಮೀಡಿಯಾ ಇವರು ನೇರ ಪ್ರಸಾರವನ್ನು 16-17 ದಿನಗಳಿಂದ ಬಹಳಷ್ಟು ಉತ್ಕೃಷ್ಟವಾದಂತಹ ಧ್ವನಿ ಮತ್ತು ವ್ಯವಸ್ಥೆಯಲ್ಲಿ ವಿಡಿಯೋ ಕ್ಲಾರಿಟಿ ಎಲ್ಲ ಬಹಳಷ್ಟು ಉತ್ತಮವಾಗಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಎಲ್ಲರೂ ನೋಡುವಂತಹ ಪ್ರೇಕ್ಷಕರು ಈಗಾಗಲೇ ಅದರಲ್ಲಿ ಆನ್ಲೈನಲ್ಲಿ ಬಂದು ಸಮಾಹಿತರಾಗಿದ್ದಾರೆ. ಅವರಿಗೆ ಕೂಡ ಕಲಾಭಿಮಾನಿಗಳಿಗೆ ಶ್ರೀಮಠದ ಪರವಾಗಿ, ಚಾತುರ್ಮಾಸ್ಯ ಸಮಿತಿಯ ಪರವಾಗಿ ಹಾಗೂ ಡಾಕ್ಟರ್ ಕಿಲಾಯರು ಗೋಪಾಲಕೃಷ್ಣಯ್ಯ ಪ್ರತಿಷ್ಠಾನದ ಪರವಾಗಿ ಆತ್ಮೀಯವಾದಂತಹ ಸ್ವಾಗತ. ಹಾಗೆ ಇನ್ನೊಂದು ಪ್ರಕಟಣೆ, ಶ್ರೀಮಠದ ವತಿಯಿಂದ ಹೊಸದಾದಂತಹ ಚಾನಲ್ ಆನಂದ ಭಾರತಿ ಎಂಬಂತಹ ಚಾನಲನ್ನು ಶ್ರೀ ಗುರುಗಳ ಆಶಯದಂತೆ ಇದಾಗಲೇ ಪ್ರಾರಂಭದ ದಿನ ಲೋಕಾರ್ಪಣೆಯಾಗಿದೆ. ಎಲ್ಲ ಆತ್ಮೀಯರಿಗೆ ಹಾಗೂ ಕಲಾರಸಿಕರಿಗೆ ಎಲ್ಲರಿಗೂ ನಾವು ಶ್ರೀಮಠದ ಹಾಗೂ ಚಾತುರ್ಮಾಸ್ಯ ಸಮಿತಿಯ ಪರವಾಗಿ ಕೇಳಿಕೊಳ್ಳುವುದೇನು ಅಂತ ಹೇಳಿದ್ರೆ, ಆನಂದ ಭಾರತಿ ಚಾನಲ್ನಲ್ಲಿ ಈ ಕಾರ್ಯಕ್ರಮದ ನೇರ ಪ್ರಸಾರ ಅದಲ್ಲಿ ಕೂಡ ನಡೀತಾ ಇದೆ. ಎಲ್ಲ ಚಾನಲನ್ನು ಆದಷ್ಟು ಮಠದ ಭಕ್ತಾದಿಗಳು ಹಾಗೂ ಯಕ್ಷಗಾನ ತಾಳಮದ್ದಳೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದ ಎಲ್ಲ ಕಲಾ ರಸಿಕರು ಆನಂದ ಭಾರತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅದಲ್ಲೇ ಈ ಕಾರ್ಯಕ್ರಮಗಳ ಎಲ್ಲವನ್ನು ನೋಡಬೇಕು ಎಂಬುದಾಗಿ ಮತ್ತೊಮ್ಮೆ ಚಾತುರ್ಮಾಸ್ಯ ಸಮಿತಿಯ ಪರವಾಗಿ ಹಾಗೂ ಶ್ರೀಮಠದ ಪರವಾಗಿ ನಿಮ್ಮೆಲ್ಲರನ್ನು ಮತ್ತೊಮ್ಮೆ ಸ್ವಾಗತಿಸುತ್ತಾ, ಹಿಮ್ಮೇಳ ಮುಮ್ಮೇಳದ ಎಲ್ಲ ಕಲಾವಿದರನ್ನು ಮತ್ತೊಮ್ಮೆ ಸ್ವಾಗತಿಸುತ್ತಾ ಯಕ್ಷಗಾನ ತಾಳಮದ್ದಳೆ ಭೃಗು ಶಾಪವನ್ನು ನಡೆಸಿಕೊಡಬೇಕು ಎಂಬುದಾಗಿ ಭಾಗವತರಾದಂತಹ ಗಿರೀಶ್ ರೈ ಕಕ್ಕೆಪದವು ಅವರಲ್ಲಿ ವಿಜ್ಞಾಪಿಸ್ತೇನೆ. ಯಕ್ಷಗಾನಂ ವಿಶ್ವಗಾನ.